ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಧಾನವಾಗಿ ಮುಂದಕ್ಕೆ ಬಾಗಿ ನಮಸ್ಕರಿಸೋಣ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಗುರಿಯ ಸಾಧನೆಗೆ ಸಲಕರಣೆಯಂತಿರುವ ಶರೀರಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ, ಬುದ್ಧಿಗೆ ಯುಕ್ತಿ, ಭಾವನೆಗೆ ಭಕ್ತಿ ಹಾಗೂ ಜೀವನಕ್ಕೆ ಮುಕ್ತಿಗಾಗಿ ಭಗವಂತನಲ್ಲಿ ಪ್ರಾರ್ಥಿಸೋಣ. ನಿಧಾನವಾಗಿ ಮೇಲಕ್ಕೆ ಬರೋಣ. ಎರಡೂ ಹಸ್ತಗಳನ್ನು ಪರಸ್ಪರ ಸ್ಪರ್ಶಿಸಿ ಕಣ್ಣುಗುಡ್ಡೆಯ ಮೇಲೆ ಇರಿಸಿಕೊಳ್ಳೋಣ. ಒಳಗೆ ಕಾಣುವ ಅಜ್ಞಾನದ ಅಂಧಕಾರದಲ್ಲಿ ಜ್ಞಾನದ ಸಂಕೇತವಾಗಿರುವ ಬೆಳಕನ್ನು ಕಾಣಲು ಪ್ರಯತ್ನಿಸೋಣ. ಮತ್ತೊಮ್ಮೆ ಕೈಗಳನ್ನು ಪರಸ್ಪರ ಸ್ಪರ್ಶಿಸಿಕೊಳ್ಳೋಣ. ಉಂಟಾದ ಬಿಸಿ ಶಾಖವನ್ನು ಕಣ್ಣಿನ ಮೇಲೆ, ಹಣೆಯ ಮೇಲೆ, ಶಿರದ ಮೇಲೆ ಹಾಗೂ ದೇಹದ ಎಲ್ಲ ಭಾಗಗಳಿಗೆ ಪಸರಿಸೋಣ. ನಂತರ ಎರಡೂ ಕೈಗಳನ್ನು ಬೊಗಸೆ ಆಕಾರದಲ್ಲಿರಿಸಿ ಅಂಗೈಯಲ್ಲಿ ನೆಲೆಸಿರುವ ತ್ರಿಶಕ್ತಿಯನ್ನು ನೆನೆಸಿ ನಾವು ನಿತ್ಯ ಯೋಗ ಸಾಧನೆಗೆ ಮುಂದುವರಿಯೋಣ. ಮೊದಲಿಗೆ ಉದರ ಶ್ವಾಸ. ಪೂರಕ ರೇಚಕ ಕುರು ಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ. ಹಂಗೆ ರೇಚಕ ಪೂರಕ ರೇಚಕ ಪೂರಕ ರೇಚಕ. ಮೇಲ್ಮುಖವಾಗಿ.
ನಮಃ. ಓಂ ಹ್ರೀಂ ಮಿಹಿರಾಯ ನಮಃ.
ಸಮಸ್ಥಿತಿ. ಏಕಂ ದ್ವೇ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ಎಡ ನವ ದಶ ಏಕಾದಶ ಸಮಸ್ಥಿತಿ ದ್ವಾದಶ ನಮಸ್ಕಾರ ಸ್ಥಿತಿ ಮಂತ್ರ.
ಓಂ ಹ್ರೂಂ ಯೋಗಿನೇ ನಮಃ. ಓಂ ಹ್ರೈಂ ರಶ್ಮಿಮತೆ ನಮಃ.
ಸಮಸ್ಥಿತಿ. ಏಕಂ ದ್ವೇ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ಬಲ ನವ ದಶ ಏಕಾದಶ ಸಮಸ್ಥಿತಿ ದ್ವಾದಶ ನಮಸ್ಕಾರ ಸ್ಥಿತಿ ಮಂತ್ರ.
ಓಂ ಹ್ರೌಂ ರೋಗನಾಶಿನೇ ನಮಃ. ಓಂ ರಃ ವ್ಯಕ್ತಾವ್ಯಕ್ತಾಯ ನಮಃ.
ಷಟ್ ಸಪ್ತ.
ಅಷ್ಟ, ಎಡ ನವ, ದಶ, ಏಕಾದಶ. ಸಮಸ್ಥಿತಿ. ದ್ವೇ ಬಲ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ನವ ದಶ ಏಕಾದಶ. ಸಮಸ್ಥಿತಿ. ದ್ವಾದಶ ಮಂತ್ರ.
ॐ ह्रां लोकसाक्षिणे नमः। ॐ ह्रीं लयकर्त्रे नमः।
ಸಮಸ್ಥಿತಿ. ಊರ್ಧ್ವಹಸ್ತ ನಮಸ್ಕಾರಾಸನ, ಉತ್ಥಾನಾಸನ, ಬಲ ಏಕಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪ್ರಣಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಎಡ ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ಊರ್ಧ್ವಹಸ್ತ ನಮನಾಸನ. ಸಮಸ್ಥಿತಿ. ನಾಸಿಕಾಗ್ರ ದೃಷ್ಟಿ, ಸಮದೃಷ್ಟಿ, ಅಂತರ್ದೃಷ್ಟಿ, ಭೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ, ಎಡ ಭೂಮಧ್ಯ ದೃಷ್ಟಿ, ನಾಸಿಕಾಗ್ರ ದೃಷ್ಟಿ, ಭೂಮಧ್ಯ ದೃಷ್ಟಿ, ಸಮದೃಷ್ಟಿ, ಅಂತರ್ದೃಷ್ಟಿ. ನಮಸ್ಕಾರ ಸ್ಥಿತಿ ಮಂತ್ರ.
ॐ ह्रां विश्वनायकाय नमः। ॐ ह्रीं विरोचनाय नमः।
ಪೂರಕ ರೇಚಕ ಬಲ ಪೂರಕ ರೇಚಕ ಪೂರಕ ರೇಚಕ ಕುಂಭಕ ಪೂರಕ ರೇಚಕ ಬಲ ಪೂರಕ ರೇಚಕ ಪೂರಕ ರೇಚಕ ಕುಂಭಕ. ನಮಸ್ಕಾರ ಸ್ಥಿತಿ ಮಂತ್ರ.
ॐ ह्रूं विभावसवे।
ಮಂತ್ರ ಪಠಣ.
ॐ ह्रां विश्वपालकाय नमः। ॐ ह्रीं विशालाय नमः।
ಸಮಸ್ಥಿತಿ.
ॐ ह्रैं विश्वचैतन्याय नमः।
ಸಮಸ್ಥಿತಿ.
ॐ ह्रौं स्वप्रकाशाय नमः। ॐ रः सहस्रकिरणाय नमः।
ಸಮಸ್ಥಿತಿ.
ॐ ह्रीं सर्वतापनाय नमः।
ಸಮಸ್ಥಿತಿ. ಊರ್ಧ್ವಹಸ್ತ ನಮಸ್ಕಾರಾಸನ, ಉತ್ಥಾನಾಸನ, ಬಲ ಏಕಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪ್ರಣಿಪಾದಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಬಲ ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ಊರ್ಧ್ವಹಸ್ತ ನಮಸ್ಕಾರಾಸನ. ಸಮಸ್ಥಿತಿ.
ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ ದೈವತಸ್ತತ್ಸಮಾಗಮ್ಯ ದ್ರಷ್ಟುಮಭ್ಯಾಗತೋರಣम् ಉಪಾಗಮ್ಯಭ್ರವಿದ್ರಾಮಂ ಅಗಸ್ತ್ಯೋ ಭಗವಾನ್ ಋಷಿಃ ನಮಸ್ಕೃತಂ ಪೂಜಯಸ್ವ ವಿವಸ್ವಂತಂ ಭಾಸ್ಕರಂ ಭುವನೇಶ್ವರಂ. ಸರ್ವದೇವಾತ್ಮಕೋ ಹೇಷ ತೇಜಸ್ವಿ ರಶ್ಮಿಭಾವನಃ ಏಷ ದೇವಾಸುರಗಣಾಃ ಲೋಕಾತ್ಮಾಧಿಪತಿಃ ಏಷ ಬ್ರಹ್ಮಾ ಚ ವಿಷ್ಣು ಚ ಶಿವಸ್ಕಂದ ಪ್ರಜಾಪತಿಃ ಮಹೇಂದ್ರೋ ಯಮಸೋ ಮೌರ್ಯಭಾಮತಿ ಪಿತರೋ ವಾಸಸಾಧ್ಯಃ ಅಶ್ವಿನ್ಯೌ ವರುಣೋ ವಾಯುರ್ಮನ್ಯೇ ಪ್ರಜಾಪ್ರಾಣಾಯ ಕರ್ತಾ ಪ್ರಭಾಕರಃ ಆದಿತ್ಯಃ ಸವಿತಾ ಸೂರ್ಯ ಖಗಪೋಷಾಗಭಸ್ತಿಮಾನ್ ಸುವರ್ಣಃ ಸರ್ವಶೋಭಾನೋ ಅಗ್ನಿಗರ್ಭಾವಿದೆ ಪುತ್ರಃ ಶಂಖಶ್ಶಿಶಿರನಾಶನಃ ವ್ಯೋಮನಾಥಸ್ತಮೋ ವೇದಿ ಯಜ್ಞಸಾಮಪಾರಕ ಘನವಿಷ್ಣೇಂದ್ರಮಿತ್ರೋ ವಿಂಧ್ಯವೇದಿ ಪ್ರಬಂಧಮಃ ಆತಪೇ ಮಂಡಲೇ ಮೃತ್ಯು ಪಿಂಗಲಾ ಸರ್ವತಾಪನಃ ಕವಿರ್ವಿಶ್ವ ಜ್ಯೋತಿರ್ಗಣಾನಾಂ ಪತಯೇ ಲಿನಾದೇ ಪತಯೇ ನಮಃ. ಜಯಾಯ ಜಯಭದ್ರಾಯ ಹರಿಯಶ್ವಾಯ ನಮೋ ನಮಃ. ನಮೋ ನಮಃ ಸಹಸ್ರಾದಿತ್ಯಾಯ ನಮೋ ನಮಃ. ನಮಃ ಉಗ್ರಾಯ ವೀರಾಯ ಸಾರಂಗಾಯ ನಮೋ ನಮಃ. ನಮಃ ಪದ್ಮಪ್ರಬೋಧಾಯ ಮಾರ್ತಾಂಡಾಯ ನಮೋ ನಮಃ. ಬ್ರಹ್ಮೇಶಾನಾಥದೇಶಾಯ ಸೂರ್ಯಾಯ ಆದಿತ್ಯ ವರ್ಚಸೆ ವಾಸುದೇ ಸರ್ವಭಕ್ಷಾಯ ರೌದ್ರಾಯ ವಪುಷೇ ನಮಃ. ಸಮುದ್ರಾಯ ಹಿಮಧ್ರಾಯ ಶತ್ರುಘ್ನಾಯಾಮಿಕಾತ್ಮನೆ ಕೃತಘ್ನಜ್ಞಾನದೇವಾಯ ಜ್ಯೋತಿಷಾಂ ಪತಯೇ ನಮಃ. ತಪ್ತಚಾಮಿ ಕಲಾಭಾಯ ವೈಷ್ಣವೇ ವಿಶ್ವಕರ್ಮಣೆ ನಮಸ್ತಮೋಭಿನಿಘ್ನಾಯ ರುಚಯೇ ಲೋಕಸಾಕ್ಷಿಣೇ. ನಾಶಯತ್ಯೇಷ ವೈಭೂತಂ ತದೇವ ಸೃಜತಿ ಪ್ರಭುಃ ಪಾಯತ್ಯೇಷ ತಪತ್ಯೇಷ ವರ್ಷತ್ಯೇಷ ಪ್ರವಸ್ತಿಭಿಃ ಏಷ ಸುಪ್ತೇಷು ಜಾಗೃತಿ ಚರಪತಿ ಸಮಕ್ಷ ವಿಧಿತ್ವಾ ಸುರಗಣಾ ಮಧ್ಯಗತೋ ವಚಸ್ವರೇ.
ಅಕ್ಕಂದ್ರೆ ಮಾತ್ರ ತಟ್ಟೆ ಹಿಡ್ಕೋಬೇಕು. ಅಗ್ನಿಸ್ಪರ್ಶ ಮಾಡುದು, ದೀಪದ ಪ್ರಜ್ವಲನೆ ಮಾಡುದು, ಎಲ್ಲರೂ ದೀಪ ಪ್ರಜ್ವಲನೆ ಮಾಡುದು. ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಅಂತೇಳಿ ಬಲಭಾಗದಿಂದ ಸೂರ್ಯದೇವರಿಗೆ ಮೂರು ಆರತಿ ಮಾಡುದು. ಶುರು ಮಾಡುವ. ಓ ಎಲ್ಲರೂ ಹೇಳಿ, ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ, ಓಂ ಶ್ರೀ ಸವಿತ್ರಮಂಡಲ ಸೂರ್ಯ ಸೂರ್ಯನಾರಾಯಣಾಯ ನಮಃ. ಇದನ್ನ ಆ ತೇಜಸ್ಸನ್ನ, ಆ ಕಿರಣಗಳನ್ನ ಸೂರ್ಯದೇವರ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡುವುದು. ಎಸ್, ಅಲ್ಲಿ ಓಂ ಸಮುದ್ರವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಮೂರು ಪ್ರದಕ್ಷಿಣೆ. ಓಂ ಸಮುದ್ರರಾಜಾಯ ನಮಃ. ಓಂ ಸಮುದ್ರರಾಜಾಯ ನಮಃ. ಓಂ ಸಮುದ್ರರಾಜಾಯ ನಮಃ. ಆರತಿಯನ್ನೆಲ್ಲ ಸಮರ್ಪಣೆ ಮಾಡಿ. ಹಾಗೆ ಮೇಲ್ಗಡೆಗೆ ಆರತಿಯನ್ನೆಲ್ಲ ದೇವಾನು ದೇವತೆಗಳಿಗೆ ಸಮರ್ಪಣೆ. ಈಗ.